ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ನಾವೇನಾದ್ರೂ ಸಹ ಪಾಕಿಸ್ತಾನದಲ್ಲಿ ಇದೀವ?
ಅವ್ರನ್ನ ಗಂಡನ್ನ ಗುಂಡಿಟ್ಟು ಕೊಂದ್ರಲ್ಲ. ಉಗ್ರಗಾಮಿಗಳಿಗೆ.
ಭಾರತ್ ಮಾತಾ ಕಿ.
ದೇಶಾದ್ಯಂತ ನಡೀತಾ ಇರ್ತಕ್ಕಂಥ ಪ್ರತಿಭಟನೆ.
ನಮ್ಮ ಮಕ್ಕಳಿಗೆ ನಾವೆಂತ ಸಮಾಜವನ್ನ ನಿರ್ಮಾಣ ಮಾಡ್ಕೊಡ್ತಾ ಇದೀವಿ. ಸಾಯಿಸುವಂತ ಸಮಯದಲ್ಲಿ ಮೋದಿಗೆ ಹೋಗಿ ಹೇಳು ಅಂತಂತ ಹೇಳಿದ್ದಾರೆ. ನೀನ್ ಮುಸ್ಲಿಮ ಅಥವಾ ಹಿಂದೂನ? ಹಿಂದೂ ಆದ್ರೆ ನಿನ್ನ ಸಾಯಿಸ್ತೀವಿ ಅನ್ನೋ ಮಟ್ಟಕ್ಕೆ ಇವತ್ತು ತಲುಪಿದ್ದಾರೆ ಅಂತಂದ್ರೆ.
ಉಗ್ರಗಾಮಿಗಳಿಗೆ.
ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ. ಕೆಣಕದಿರಿ, ಕೆಣಕದಿರಿ.
ಸುಮಾರು ಒಂದು 40-50 ಜನ ಯಾತ್ರಿಕರು ಒಂದು ಸ್ವಲ್ಪ ಯಾತ್ರೆ ಮಾಡ್ತಾ ಇರೋವಾಗ ಅವರು ಸಂತೋಷವಾಗಿ ಕಾಶ್ಮೀರದಲ್ಲಿ ಕಾಲ ಕಳೀತಿದ್ದಾಗ ಅವ್ರ ಮೇಲೆ ಏಕಾಏಕಿ ದಾಳಿ ಮಾಡಿದ್ದಲ್ಲದೆ ಅವರನ್ನು ನಿಜವಾಗಿ ಚೆಕ್ ಮಾಡಿ, ನಿಜವಾಗಿ ಒಂದು ಮಾತು ಹೇಳ್ತೇನೆ, ಅವರ ನಿಕ್ಕರ್ಗಳನ್ನು ಬಿಚ್ಚಿಸಿ ಅವರು ಮುಸಲ್ಮಾನರೇ ಅಲ್ವೇ ಅಂತಕ್ಕಂಥ ಪರೀಕ್ಷೆ ಮಾಡಿ ಮುಸಲ್ಮಾನರನ್ನೆಲ್ಲ ಬಿಟ್ಟು ಕಳಿಸಿ ಹಿಂದೂಗಳನ್ನು ಮಾತ್ರ ಸಾಯಿಸಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ. ರಾಜ ನೋಡಿದರೆ ಪಾಪ ಒಂದು ವಾರದ ಹಿಂದೆ ನಡೆದಂಥ ಒಂದು ಮದುವೆ, ಹೆಣ್ಣು ಗಂಡು ಪಾಪ ಜೋಡಿ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಬಂದಿದ್ರು. ಆ ಮಗಿನ ಎದುರುಗಡೆನೆ, ಹೆಣ್ಣಿನ ಎದುರುಗಡೆನೆ ಆ ಒಂದು ಗಂಡನ್ನ ಸಾಯಿಸಿರೋ ಆ ಹುಡುಗಿ ಮನಸ್ಸು ಏನಾಗಿರ್ಬೇಕು ತಾವೆಲ್ಲ ತಿಳ್ಕೊಬೇಕಾಗತ್ತೆ. ಹಾಗೇನೆ ಕರ್ನಾಟಕದ ಇಬ್ಬರು, ಒಬ್ರು ಉಮೇಶ್ ಅಂತ, ಒಬ್ರು ಮಂಜುನಾಥ್ ಅಂತ, ಅವ್ರನ್ನ ಕಣ್ಣೆದುರಿಗೆ ಅವರು ಒಂದು 2-3 ನಿಮಿಷದ ಮುಂಚಿತವಾಗಿ ಆ ಬೋಟ್ನಲ್ಲಿ ಪ್ರಯಾಣ ಮಾಡೋದು ನೋಡಿದ್ರೆ ತಂದೆ ತಾಯಿ ಮಗ ಮೂವರು ಬೋಟ್ನಲ್ಲಿ ಆನಂದವಾಗಿ ಓಡಾಡ್ತಾ ಇದ್ರು. ನಿಜವಾಗ ಆ ಓಡಾಡ್ತಾ ಇದ್ರೆ ಭಾಳ ಸಂತೋಷವಾಗ್ತದೆ. ಅದರ ಮರು ಕ್ಷಣವೇನೆ ಅವ್ರನ್ನ ಗಂಡನ್ನ ಗುಂಡಿಟ್ಟು ಕೊಂದ್ರಲ್ಲ. ಈ ಮಹಾಪಾಪಿಗಳಿಗೆ ಏನು ಹೇಳಬೇಕು, ಏನು ಉದ್ದೇಶ ಇರಬೇಕು ಇವ್ರಿಗೆ? ಆ ಮಹಾತಾಯಿ ಹೇಳ್ತಾಳೆ, ನನ್ನ ಗಂಡನಂತ ಸಾಯಿಸಿದಿರಿ, ಗಂಡನ ಸಾಯಿಸಿದ್ರೆ ನನ್ನೂ ಸಾಯಿಸ್ರಿ ಅಂದಾಗ ಆ ದುರುಳರು ಹೇಳಿದಂಥ ಮಾತೇನು, ನಿಮ್ಮ ಮೋದಿಗೆ ಹೋಗಿ ಹೇಳು ನಾವು ಸಾಯಿಸಿದ್ವಿ ಅಂತಕ್ಕಂಥ ಮಾತನ್ನು ಉದ್ದಟತನವಾಗಿ ಹೇಳ್ತಾರೆ. ಒಂದಂದರೆ ಈ ಸರ್ಕಾರದಲ್ಲಿ ಸ್ವಲ್ಪ ಇನ್ನೊಟ್ಟು ಏನು ಬಿಕ್ಕಟ್ಟಿದೆ, ಬಿಕ್ಕಟ್ಟುಗಳನ್ನ ಒಂದು ಸ್ವಲ್ಪ ಕಾನೂನು ಕ್ರಮಗಳನ್ನು ತಗೋಬೇಕಾಗುತ್ತೆ. ಇವಾಗ ತಗೊಂಡ್ರಂತ ಭಾಳ ಸುಲಭವಾಗಿದೆ. ಈ ಮುಸ್ಲಿಮರು ಏನಾಗಿದೆ ಅಂದರೆ ಉಗ್ರಗಾಮಿಗಳಿಗೆ ಇವತ್ತಿನ ದಿವಸ ನಾವೇನು ಮಾಡಿದ್ರು ಈ ಭಾರತ ದೇಶದ ನಮ್ಮನ್ನೇನು ಮಾಡೋದಿಲ್ಲ. ಈ ಕಾಂಗ್ರೆಸ್ಸಿನ ಸರ್ಕಾರ ಮತ್ತು ಬೇರೆ ಇರ್ತಕ್ಕಂಥ ಅವ್ರಿಗೆ ಸಂಬಂಧಪಟ್ಟಂಥ ಸರ್ಕಾರಗಳು ನಮ್ಮ ರಕ್ಷಣೆಗಿದ್ದಾವೆ ಅಂತಕ್ಕಂಥದ್ದು ಒಂದೇ ಒಂದು ದೃಷ್ಟಿಯಿಂದ ಇವತ್ತಿನ ದಿವಸ ಆ ಉಗ್ರಗಾಮಿಗಳು ಇರ್ತಕ್ಕಂಥದ್ದು ಒಂದು ಬೆಳವಣಿಗೆಯಿಂದ ಬಂದಿರತಕ್ಕಂಥದ್ದು. ಆ ಥರದಲ್ಲಿ ನೋಡ್ರಿ, ಇವತ್ತಿನ ದಿವಸ ನಾನು ಕಾಶ್ಮೀರಕ್ಕೆ ಹಲವಾರು ಸಾರ್ತಿ ಹೋಗಿದ್ದೇನೆ. ಭಾಳ ನೋಡೋಕೆ ತುಂಬ ಚೆನ್ನಾಗಿದೆ. ನಿಜವಾಗಿ ಹೇಳ್ಬೇಕಂದ್ರೆ ಆ ಕಾಶ್ಮೀರ ಒಂದು ಸ್ವಲ್ಪ ಅರ್ಧ ಉಳಿದಿರ್ಬೇಕಾದ್ರೆ ಅಲ್ಲಿಂದ ಈ ಒಂದು ಟೂರಿಸ್ಟ್ ಹೋಗ್ತಾರಲ್ವಾ, ಅವರಿಂದ ಉಳಿದಿರ್ತಕ್ಕಂಥದ್ದು. ಅಲ್ಲಿ ಯಾವುದೇ ಬೇರೆ ಕಾರ್ಖಾನೆಗಳು ಅಂತ ಯಾವೂ ಇಲ್ಲ ಅಲ್ಲಿ. ಆ ಒಂದು ದೃಷ್ಟಿಯಿಂದ ಇಲ್ಲಿಂದ ಏನು ಪ್ರವಾಸ ಮಾಡೋರು ಹೋಗ್ತಾರೆ, ಅವರೇ ಅವ್ರಿಗೆ ಆಧಾರ. ಯಾವ ಆಧಾರವನ್ನು ಕಿತ್ಕೊಳ್ತಕ್ಕಂಥದ್ದು ಯಾವ ಮಹಾ ಇದು. ಇವತ್ತಿನ ಸಹ ಪೇಪರ್ನಲ್ಲಿ ನಾವು ನೋಡಿದ್ವಿ, ನಿನ್ನೆ ಆದ ಘಟನೆ ನೋಡಿ ಸುಮಾರು 1 ಲಕ್ಷಕ್ಕೂ ಜಾಸ್ತಿ ಜನ ಕಾಶ್ಮೀರಕ್ಕೆ ಹೊರಟಂಥ ಪ್ರಯಾಣಿಕರು ತಮ್ಮ ಟಿಕೆಟ್ಗಳನ್ನು ಕ್ಯಾನ್ಸಲ್ಗಳನ್ನು ಮಾಡಿದ್ದಾರೆ. ಮತ್ತು ಈ ಒಂದು ದೃಶ್ಯವನ್ನು ಏನು ಒಂದು ಕಾಶ್ಮೀರದಲ್ಲಿ 370 ತೆಗೆದ ಮೇಲೆ ಭಾಳ ಶಾಂತಿಯುತವಾಗಿದೆ, ಕಾಶ್ಮೀರವನ್ನು ನಾವೆಲ್ಲ ನೋಡ್ಬೋದು ಅಂತಕ್ಕಂಥ ಖುಷಿಯಿಂದ ಜನ ಪೂರ್ತಿ ಪ್ರವಾಸ ಹೋಗಿರೋರನ್ನ ಈ ಥರ ಮಾಡ್ತಕ್ಕಂಥದ್ದು ಭಾಳ ಖಂಡಿತವಾದ ಖಂಡಿಸ್ತೇವೆ.
ಮತ್ತು ಏನು ಶಾಂತಿಯುತವಾಗಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ, ಇಡೀ ದೇಶಾದ್ಯಂತ ನಡೀತಾ ಇರ್ತಕ್ಕಂಥ ಪ್ರತಿಭಟನೆ. ಮತ್ತು ಯಾರು ಬಲಿ ಆದ್ರಲ್ಲಿ 28 ಜನ ಬಲಿ ಆದರು, ಅವರ ಆತ್ಮಕ್ಕೆ, ಅವರ ಕುಟುಂಬದವ್ರಿಗೆ ಶಾಂತಿ ಸಿಗಲಿ ಅಂತಕ್ಕಂಥ ಒಂದು ಪ್ರತಿಭಟನೆ ಇದು. ಹಾಗಾಗಿ ಏನು ಕಾಶ್ಮೀರದಲ್ಲಿ ಏನು ನಡೀತು ಒಂದು ಉಗ್ರಗಾಮಿಗಳ ಒಂದು ಕ್ರೂರಿತನ, ಅದು ಇಡೀ ದೇಶದಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಇಡೀ ದೇಶ ಇವತ್ತು ದುಃಖ ತಪ್ತಲ್ಲಿದೆ. 370 ಏನು 370ನೇ ವಿಧಿ ಯಾವಾಗ ತೆಗೆದ್ರು ಅವಾಗಲಿಂದಲೂ ಕೂಡ ಈ ಮೋದಿ ಸರ್ಕಾರ ಆ ಕಡೆ ಗಮನ ಕೊಡ್ತಾನೇ ಇದೆ. ಅಲ್ಲಿರ್ತಕ್ಕಂಥ ಬಂದೋಬಸ್ತ್ ಇದೆ. ಏನೇ ಇದ್ದರೂ ಕೂಡ ಮೋದಿ ಸರ್ಕಾರ ಇವತ್ತು ಉಗ್ರಗಾಮಿಗಳ ಒಂದು ದಮನ ಮಾಡಬೇಕು ಅಂತಕ್ಕಂಥದ್ದು ಒಂದು ನಿನ್ನೆಯಿಂದ ಅದನ್ನು ಕೈಗೆ ಎತ್ಕೊಂಡಿದ್ದಾರೆ. ಇವತ್ತು ಸಾಯಂಕಾಲ ಕೂಡ ಒಂದು ಮೀಟಿಂಗ್ ನಡೀತಾ ಇದೆ, ಈಗಾಗಲೇ ನಡೀತಾ ಇದೆ. ಬಿಡೋದಿಲ್ಲ, ಸುಮ್ಮನೆ ಬಿಡೋದಿಲ್ಲ ಅವ್ರನ್ನ. ಅವ್ರು ಯಾರು ಆ ಒಂದು ಕಗ್ಗೊಲೆ ಮಾಡಿದರು ಅವರ ದಮನ ಮಾಡೋದಕ್ಕೂ ಬಿಡೋದಿಲ್ಲ. ಮತ್ತು ಅವ್ರಿಗೆ ಯಾರು ಬೆಂಬಲ ಕೊಟ್ಟರು, ಯಾವ ದೇಶದವ್ರು ಕೊಟ್ಟರು, ಯಾವ ಒಂದು ಉಗ್ರಗಾಮಿಗಳು ಅಲ್ಲಿರ್ತಕ್ಕಂಥವ್ರಿಗೆ ಕೊಟ್ಟರು, ಅವರಿಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತಕ್ಕಂಥ ಒಂದು ಸಂದೇಶ ಇದೆ.
ಭಾರತ್ ಮಾತಾ ಕಿ ಒಂದೇ ಒಂದೇ. ಏನಿವತ್ತಿನ ದಿವಸ ನಾವೆಲ್ಲನೂ ಸಹ ನಿನ್ನೆ ನಡೆದಂತ ಏನು ಉಗ್ರವಾದಿಗಳ ಮಾನವೀಯತೆ ಇಲ್ಲದೆ ಇರುವಂತ ಒಂದು ಕೃತ್ಯವನ್ನ ಮಾಡಿರುವಂತ ಕೆಲಸವನ್ನ ನಾವೆಲ್ಲರೂ ಸಹ ಮಾಧ್ಯಮಗಳಲ್ಲಿ ನೋಡ್ತಾ ಬಂದಿದ್ದೀವಿ. ನಾವೆಲ್ಲ ಇವತ್ತಿನ ದಿವಸ ಹಿಂದೂಗಳಾಗಿ ಒಂದು ನಿಮಿಷ ಯೋಚನೆ ಮಾಡಬೇಕು. ನಾವೇನು ಭಾರತದಲ್ಲಿ ಇದ್ದೀವಾ, ಇಲ್ಲ ಬೇರೆ ಹೊರದೇಶದಲ್ಲಿ ಏನಾದ್ರೂ ಇದ್ದೀವಾ, ಇಲ್ಲ ಪಾಕಿಸ್ತಾನದಲ್ಲಿ ಏನಾದ್ರೂ ಇದ್ದೀವಾ ಅಂತ ಅಂದ್ಬಿಟ್ಟು ಒಂದು ನಿಮಿಷ ನಾವೆಲ್ಲನೂ ಸಹ ಯೋಚನೆ ಮಾಡಬೇಕು. ಇವತ್ತಿನ ದಿವಸ ನೆಮ್ಮದಿಯಾಗಿ ನಾವು ಸಮಾಜದ ಮಧ್ಯೆ ಓಡಾಡೋದಕ್ಕೆ ಆಗದೆ ಇರುವಂತ ಒಂದು ಪರಿಸ್ಥಿತಿಯ ಮುನ್ನುಡಿ ಇವತ್ತಿನ ದಿವಸ ಉಗ್ರವಾದಿಗಳು ಬರೆದಿದ್ದಾರೆ. ಇದಕ್ಕೆ ಕುಮ್ಮಕ್ಕು ಕೊಡುವಂತ ಕೆಲವು ನಾಯಕರುಗಳಿಗೆ ನಾವೆಲ್ಲನೂ ಸಹ ಧಿಕ್ಕಾರವನ್ನ ಕೂಗಬೇಕು ಅಂತ ಈ ಸಮಯದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಹೀನ ಕೃತ್ಯ ನಡೆದ ಮೇಲೆ ಕೆಲವು ಮಾಧ್ಯಮಗಳಲ್ಲಿ ಕೆಲವರು ನಾಯಕರುಗಳು ಹೇಳಿಕೆನ ಕೊಟ್ಟಿದ್ದಾರೆ. 370 ಆರ್ಟಿಕಲ್ ತೆಗೆದ ಮೇಲೆ ಈ ರೀತಿಯಾದಂತ ಒಂದು ಕೃತ್ಯಗಳನ್ನ ಮಾಡೋದಕ್ಕೆ ಅವರಿಗೆ ಮನಸ್ಥಿತಿ ಬಂದಿದೆ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಅವರು ಮಾನ ಮರ್ಯಾದೆ ಇರುವಂತವ್ರಾದ್ರೆ, ಮಾನವೀಯತೆ ಇರುವಂತವ್ರಾದ್ರೆ ಈ ರೀತಿಯಾದಂತ ಸ್ಟೇಟ್ಮೆಂಟ್ಗಳನ್ನ ಕೊಡಬಾರ್ದು. ಅವ್ರು ಅವ್ರಿಗೆ ಪ್ರಶ್ನೆ ಮಾಡ್ಕೊಳ್ಬೇಕು. ನಾವೇನಾದ್ರೂ ಸಹ ಪಾಕಿಸ್ತಾನದಲ್ಲಿ ಇದ್ದೀವಾ, ಇಲ್ಲ ನಮ್ಮನೆ ಮನೆಗಳಲ್ಲಿ ಏನಾದ್ರೂ ಈ ತರ ಕೃತ್ಯ ಆದ್ರೆ ನಮ್ಮ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಅವರೇ ಪ್ರಶ್ನೆಯನ್ನ ಮಾಡ್ಕೊಬೇಕು. ಇವತ್ತಿನ ದಿವಸ ಏನು ನಿನ್ನೆ ಮೊನ್ನೆ 16ನೇ ತಾರೀಕು ಮದುವೆ ಆದಂತ ಒಂದು ಹೊಸ ಜೋಡಿಯ ಒಂದು ಗಂಡನ್ನ ಇವತ್ತಿನ ದಿವಸ ಉಗ್ರವಾದಿಗಳು ಸಾಯಿಸಿದ್ದಾರೆ. ಅದು ಎಷ್ಟು ಹೀನ ಕೃತ್ಯದಿಂದ ಸಾಯಿಸಿದ್ದಾರೆ ಅಂದ್ರೆ, ನೀನ್ ಮುಸ್ಲಿಮ ಅಥವಾ ಹಿಂದೂನ, ಕುರಾನ್ ಅವ್ರ ಕೈಲಿ ಕೊಟ್ಟು ನೀನ್ ಇದನ್ನ ಓದು ಅಂತಂತ ಹೇಳಿ ನೀನ್ ಹಿಂದೂ ಆದ್ರೆ ನಿನ್ನ ಸಾಯಿಸ್ತೀವಿ ಅನ್ನೋ ಮಟ್ಟಕ್ಕೆ ಇವತ್ತು ತಲುಪಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಾವೆಲ್ಲಾನು ಸಹ ಇದನ್ನ ತಮಾಷೆಯಾಗಿ ತಗೊಳ್ಳೋ ಅಂತದಲ್ಲ. ಏನು ವಾಟ್ಸಾಪ್ಗಳಲ್ಲಿ ಬಂದಂತ ವಿಷಯಗಳನ್ನ ನಾವು ಲೈಕ್ ಮಾಡಿ ನೋಡ್ಬಿಟ್ಟು ಸುಮ್ಮನೆ ಆಗುವಂತದಲ್ಲ. ನಾವೆಲ್ಲ ಒಂದ್ ನಿಮಿಷ ಯೋಚನೆ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ನಾವೆಂತ ಸಮಾಜವನ್ನ ನಿರ್ಮಾಣ ಮಾಡ್ಕೊಡ್ತಾ ಇದೀವಿ, ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ನಮ್ಮ ಮಕ್ಕಳು ಯಾವ ರೀತಿ ಬದುಕ್ಬೇಕಾಗಿರುವಂತ ಒಂದು ದಿನಗಳು ಬರುತ್ತೆ ಅನ್ಬಿಟ್ಟು ನಾವೆಲ್ಲ ಇವತ್ತಿನ ದಿವಸ ಯೋಚನೆ ಮಾಡ್ಬೇಕು ಬಂಧುಗಳೇ. ಏನು ಈ ಮಟ್ಟಕ್ಕೆ ಇಷ್ಟು ದಿಗಿಲು ಭಯ ಇಲ್ದಿರ ಈ ಮಟ್ಟಕ್ಕೆ ಈ ಕೃತ್ಯವನ್ನ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಸಹ ಅವರಿಗೆ ಯಾರೋ ಒಂದು ಕುಮ್ಮಕ್ಕಿರೋದಕ್ಕೋಸ್ಕರನೇ ಈ ರೀತಿಯಾದಂತ ಕೆಲಸವನ್ನ ಮಾಡಿರುವಂತದ್ದು. ನಾವೆಲ್ಲನೂ ಸಹ ಇವತ್ತಿನ ದಿವಸ ಏನು ಪಂಜಿನ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೀವಿ, ಇದು ನಿಜವಾಗ್ಲೂ ಅರ್ಥಪೂರ್ಣ. ಇನ್ನು ಮುಂದಕ್ಕೆ ನಾವು ಮನೆ ಮನೆಗೂ ಹೋಗಿ ಜನಗಳನ್ನ ಎಚ್ಚೆತ್ತು ಏನ್ ನಡೀತಿದೆ ನಮ್ಮ ಸಮಾಜದಲ್ಲಿ, ನಮಗೂ ಇದಕ್ಕೂ ಯಾವ ರೀತಿಯಾದಂತ ಒಂದು ಸಂಬಂಧ ಇದೆ. ನಾವ್ ಯಾವ ರೀತಿಯಾಗಿ ಒಂದು ಹೋರಾಡ್ಬೇಕು ಇಂಥ ವಿಷಯಗಳಿಗೆ ಅಂತ ಅಂದ್ಬಿಟ್ಟು ಪ್ರತಿ ಮನೆ ಮನೆಗೂ ಹೋಗಿ ನಾವು ಅವ್ರನ್ನ ಎಚ್ಚೆತ್ತಿಸುವಂತ ಕೆಲಸವನ್ನ ಮಾಡ್ಬೇಕು. ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಇದು. ದೇಶ ಇವತ್ತಿನ ದಿವಸ ನಾವು ನಮ್ಮ ಭಾರತ ದೇಶದಲ್ಲೇ ನಮ್ಗೆ ಸೇಫ್ ಇಲ್ಲ ಅಂತಂತಂದ್ರೆ ನಾವೆಲ್ಲ ಯೋಚನೆ ಮಾಡ್ಬೇಕು. ಇದನ್ನ ಎಲ್ಲರೂ ಸಹ ಮನಸ್ಸಿಗೆ ಹಾಕೊಂಡು ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಒಂದು ಹೋರಾಟವನ್ನ ಮಾಡ್ಬೇಕು. ಈಗಾಗ್ಲೇನೆ ಇಂಥವ್ರಿಗೆ ಸಪೋರ್ಟ್ ಮಾಡಿ ವೋಟ್ ಬ್ಯಾಂಕ್ಗೋಸ್ಕರ ಒಂದು ಭದ್ರತೆಯನ್ನ ಮಾಡ್ಕೊಳ್ತಿದ್ದಾರೆ ಅವ್ರ ಓಟುಗಳನ್ನ. ಇಂಥ ಒಂದು ಹೀನ ಕೃತ್ಯಕ್ಕೆ ಸಪೋರ್ಟ್ ಮಾಡ್ತಾ ಇರುವಂತ ನಾಯಕರುಗಳಿಗೆ ನಾವೆಲ್ಲನೂ ಸಹ ಧಿಕ್ಕಾರ ಹೇಳ್ಬೇಕು. ಇದೇ ರೀತಿ ನಡ್ಕೊಂಡು ಹೋದ್ರೆ ದೇಶವನ್ನ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಇವತ್ತಿನ ದಿವಸ ಅಂತ ಅಂದ್ಬಿಟ್ಟು ನಾವೆಲ್ಲ ಯೋಚನೆ ಮಾಡ್ಬೇಕು. ಸಾಯಿಸುವಂತ ಸಮಯದಲ್ಲಿ ಮೋದಿಗೆ ಹೋಗಿ ಹೇಳು ಅಂತಂತ ಹೇಳಿದ್ದಾರೆ. ಮೋದಿಗೆ ಹೋಗಿ ಹೇಳು ಅಂತಂತಂದ್ರೆ ಇವ್ರ ಹಿಂದಿನ ಒಂದು ರಾಜಕಾರಣದ ಒಂದು ಕೃತ್ಯವನ್ನ ನಾವೆಲ್ಲನೂ ಯೋಚನೆ ಮಾಡ್ಬೇಕು. ಇವ್ರಿಗೆ ಯಾರ್ಯಾರು ಸಪೋರ್ಟ್ ಇದ್ದಾರೆ, ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವೆಲ್ಲ ಯೋಚನೆ ಮಾಡ್ಬೇಕು. ಇವತ್ತುಗಾನ ಮೋದಿ ಇಲ್ಲ ಅಂದಿದ್ರೆ ಭಾರತ ದೇಶವನ್ನ ತಲ್ಲಣಗೊಳಿಸ್ಬಿಡ್ತಾ ಇದ್ರು ಇವರೆಲ್ಲನೂ ಸಹ. ಮೋದಿ ಏನಾದ್ರೂ ಇಲ್ಲ ಅಂದಿದ್ರೆ ಕಾಶ್ಮೀರಲ್ಲಿ ಏನಾಗ್ತಿತ್ತು, ದೊಡ್ಡಬಳ್ಳಾಪುರದಲ್ಲೂ ಸಹ ಅದೇ ರೀತಿಯಾದ ಒಂದು ಕೃತ್ಯವನ್ನ ಮಾಡೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಾಗಿ ನಾವೆಲ್ಲನೂ ಸಹ ಪಣ ತೊಟ್ಟು ಹಿಂದೂಗಳು ಏನು ನಮ್ಮಲ್ಲಿ ವೈಷಮ್ಯ ಏನೇ ಒಂದಿದ್ರು ನಾವೆಲ್ಲ ಅದನ್ನ ಬದಿಗೊತ್ತಿ ನಾವೆಲ್ಲ ಹಿಂದೂಗಳು, ಜಾತಿ ಜಾತಿಗಳನ್ನ ಮಧ್ಯೆ ಇವ್ರು ವಿಷ ಬೀಜ ಬಿತ್ತೋದಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಜಾತಿ ಮುಖ್ಯ ಅಲ್ಲ ನಮ್ಗೆ, ನಾವೆಲ್ಲ ಹಿಂದೂಗಳು ಅನ್ನೋದನ್ನ ಒಂದು ಮನಸ್ಸಿನಲ್ಲಿ ಸಂಕಲ್ಪವನ್ನ ಮಾಡ್ಕೊಂಡು ನಾವೆಲ್ಲ ಹಿಂದೂಗಳು ಮುಂದೆ ಉತ್ತಮ ರೀತಿ ಒಳಗೆ ಬದುಕಬೇಕು ಅಂತಂದ್ರೆ ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಏನು ಅಂತಂದ್ರೆ ಮನೆ ಮನೆಗೂ ಹೋಗಿ ಸಂಪರ್ಕ ಮಾಡಿ ಎಲ್ಲರನ್ನೂ ಸಹ ಎಚ್ಚೆತ್ತು ಗೊಳಿಸುವಂತ ಕೆಲಸವನ್ನ ನಾವು ಇವತ್ತಿನ ದಿವಸ ಮಾಡ್ಬೇಕಾಗಿದೆ.
ಇದೊಂದು ಮರೆಯಲಾಗದ ಹೀನಾಯ ಕೃತ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಒಂದು ಏನು ಉಗ್ರಗಾಮಿಗಳಿಂದ ಸುಮಾರು 30ಕ್ಕೂ ಹೆಚ್ಚು ಹಿಂದೂಗಳನ್ನ ಹೀನಾಯ ಕೃತ್ಯ ಮಾಡಿರ್ತಕ್ಕಂಥ ಈ ಒಂದು ಕೃತ್ಯಕ್ಕೆ ನಾವು ಮೊದಲಿಗೆ ಹೀನಾಯ ಕೃತ್ಯವನ್ನು ನಾವು ಖಂಡಿಸ್ತೇವೆ ಅಂತ ನಾವು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇವೆ ಬಂಧುಗಳೇ. ಇವತ್ತಿನ ದಿನಗಳಲ್ಲಿ ಏನು ಇವತ್ತಿನ ಸಮಾಜ, ಏನು ಇವತ್ತಿನ ಸರ್ಕಾರಗಳಾಗಿರಬಹುದು, ಇವತ್ತಿನ ಸರ್ಕಾರಗಳು ಬರೇ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನ ಬಿತ್ತುತ್ತಾ ಇದ್ದಾರೆ ಬಂಧುಗಳೇ. ನೀವು ಸಮಾಜಗಳ ಬಗ್ಗೆ ಒಂದು ವಿಷ ಬೀಜವನ್ನು ಬಿತ್ತುವಂತ ಕೆಲಸ ನಡೀತಾ ಇದೆ. ಆದ್ದರಿಂದ ಈ ಒಂದು ಕೃತ್ಯಕ್ಕೆ ನೇರವಾಗಿ ಸರ್ಕಾರನೇ ಹೊಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಆದ್ದರಿಂದ ಇವತ್ತಿನ ದಿವಸ ಏನು ಹಿಂದೂ ಸಮಾಜದವರು ಜಾತಿ ಜಾತಿ ವಿಷಯಗಳನ್ನ ಬಿಟ್ಟು ನಾವೆಲ್ಲರೂ ಒಂದಾಗಿ, ನಾವೆಲ್ಲ ಒಂದಾಗಿ, ಮೈನ್ ಇರುವುದೇ ಒಂದೇ ಜಾತಿ ಹಿಂದೂ ಧರ್ಮ ಅಂತ ಬಂದ್ರೆ ನಾವೆಲ್ಲ ಇದನ್ನ ಖಂಡಿಸಬಹುದು ಅಂತ ನಾನು ಈ ಮೂಲಕ ಹೇಳ್ತೇನೆ. ಮತ್ತೆ ಈ ಒಂದು ಹೀನಾಯ ಕೃತ್ಯವನ್ನು ಮಾಡಿರ್ತಕ್ಕಂಥ ಏನು ಉಗ್ರಗಾಮಿಗಳು, ಪ್ರೇರೇಪಿತ ಉಗ್ರಗಾಮಿಗಳು ಏನು ಇವತ್ತಿನ ದಿವಸ ಇಂಥ ಹೀನಾಯ ಕೃತ್ಯವನ್ನು ಮಾಡಿದ್ದಾರೆ, ಅವರಿಗೆ ನಮ್ಮ ಕೇಂದ್ರ ಸರ್ಕಾರ ಅದಕ್ಕೆ ಸರಿಯಾದ ಒಂದು ನ್ಯಾಯವನ್ನು ಒದಗಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಜಾತಿ ಜಾತಿಗಳ ಮಧ್ಯೆ ಹೊಡೆದಾಡೋದನ್ನ ಬಿಟ್ಟು ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸನಾತನ ಧರ್ಮದವರು, ನಾವೆಲ್ಲ ಹಿಂದೂಗಳಂತ ಒಗ್ಗಟ್ಟಾದ್ರೆ ನಮ್ಮ ರಕ್ಷಣೆಯನ್ನು ಮಾಡಬಹುದು ಅಂತ ನಾನು ಇವತ್ತಿನ ದಿನದಲ್ಲಿ ಹೇಳ್ತೇನೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.